ನಮಸ್ಕಾರ, ಇದು G B H sixty three update channel. ಚಂದಾದಾರರಾಗಿ ಸಬ್ಸ್ಕ್ರೈಬ್ ಆಗಿ. ಮನತಣಿಸಿದ ವಿಷ್ಣುಪ್ರಿಯ ಗೀತ ಗಾಯನ. ತುಮಕೂರಿನಲ್ಲಿ ನಡೆದ ವಿಷ್ಣುಪ್ರಿಯ ಗಾಯನ ಸಭಾದಿಂದ ಕರೋಕೆ ಮನಸ್ಸುಗಳ ಸವಿಮಿಲನ ಮಿಡಿದ ಸ್ಪಂದನ ಹಾಡು ಹಾಡಿ ಸಂಭ್ರಮಿಸಿದರು. ಗೀತಾ ಗಾಯನ ರಾಜ್ಯದ ವಿವಿಧ ಜಿಲ್ಲೆ, ನಗರ, ಊರುಗಳಿಂದ ಬಂದ ಸಂಗೀತ ಪ್ರಿಯರ ಮನ ತಣಿಸಿತು. ಕನ್ನಡ ಭವನದಲ್ಲಿ ಒಂದು ದಿನದ ಕರೋಕೆ ಸಂಗೀತ ಸಂಭ್ರಮ ಹಮ್ಮಿಕೊಳ್ಳಲಾಗಿತ್ತು. ಬೇರೆ ಬೇರೆ ಜಿಲ್ಲೆಗಳಿಂದ ಬಂದ ಗಾಯನ ಪ್ರತಿಭೆಗಳು ಕರೋಕೆ ಹಿನ್ನೆಲೆ ಸಂಗೀತಕ್ಕೆ ತಮ್ಮ ಇಷ್ಟದ ಹಾಡುಗಳನ್ನು ಹಾಡಿ ತಾವು ಯಾರಿಗಿಂತ ಕಡಿಮೆ ಇಲ್ಲ ಎಂದು ಸಾಬೀತುಪಡಿಸಿದರು. ಯಶ್ವಂತ್ ಚಿದಾನಂದ್ ಹಾಲ್ನೂರ್ ರವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ ತುಮಕೂರು ವಿನುತಾ ಸಹಕರಿಸಿದ್ದರೆ, ಧನಂಜಯ್ ಚಿತ್ರದುರ್ಗ, ಅನುಪಮಾ, ಅರುಣ್ ಕುಮಾರ್ ಬೆಳಗಾವಿ ಮತ್ತು ಚಿತ್ರದುರ್ಗದ ಸಜ್ಜನ್ ಶೋಭಾ ಮನಸ್ಸುಗಳ ಸವಿಮಿಲನ ಮಿಡಿದ ಸ್ಪಂದನ ಹಾಡುಗಳ ಗಮನ ಸೆಳೆಯಿತು. ಇನ್ನು ಉಳಿದ ಗಾಯಕರು ಹುಬ್ಬಳ್ಳಿ, ಹಾವೇರಿ, ಚಿತ್ರದುರ್ಗ, ಬೆಂಗಳೂರು, ಕೊಟ್ಟೂರು, ಗೌಡಗೆರೆ ಮತ್ತು ತುಮಕೂರುಗಳಿಂದ ಬಂದು ವಿಷ್ಣುಪ್ರಿಯ ಸಂಗೀತ ಸಂಭ್ರಮ ಸೀಸನ್ ಮೂರರಲ್ಲಿ ಕರೋಕೆ ಗೀತ ಗಾಯನ ಎಂಬ ಶೀರ್ಷಿಕೆ ಅಡಿಯಲ್ಲಿ ಹಾಡಿ ಸಂಭ್ರಮಿಸಿದರು. ಪಾವಗಡದ ಅಶೋಕ್ ಕುಮಾರ್, ತಿಪ್ಪೇಸ್ವಾಮಿಯವರು ಪಾಲ್ಗೊಂಡಿದ್ದರು. ಇದು G B H sixty three update channel. ಚಂದಾದಾರರಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.